Hi, hello friends, welcome back to our YouTube channel. ಬೆಳಗ್ಗೆಯಿಂದನೇ vlog start ಮಾಡಿದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ಬಂದು ಚಪಾತಿ ಮಾಡ್ತಾಯಿದ್ದೀನಿ. ಇನ್ನು ಇದ್ರ ಜೊತೆಗೆ ಕಾಯಿ ಟೊಮೊಟೊ ತೊಗೊಂಬಂದಿದ್ದೆ. ಕಾಯಿ ಟೊಮೊಟೊ ಹಾಕಿ ಚಟ್ನಿ ಮಾಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೊಸರು ತೊಗೊತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಗೈಸ್ ಮಾತ್ರ. ಇದರದ್ದು ಫುಲ್ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಬೇಕಂದರೆ ಕೊಡ್ತೀನಿ. ತುಂಬಾ ಚಟ್ನಿ ಅಂತೂ ಮಸ್ತಾಗಿರುತ್ತೆ ಗೈಸ್ ಮಾತ್ರ. ಒಂದು ಕ್ಲಿಪ್ಪಿಂಗ್ ಇಲ್ಲಿ ಸಣ್ಣ ಕ್ಲಿಪ್ಪಿಂಗು ಹಾಕ್ತೀನಿ. ಇನ್ನು ನೋಡಿ, ಬೆಳಗಿನ ತಿಂಡಿ ರೆಡಿಯಾಗಿದೆ. ಸಣ್ಣ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ ಇಲ್ಲಿ ಈಗ ಚಟ್ನಿದು. ತುಂಬಾ ಟೇಸ್ಟಿಯಾಗಿರುತ್ತೆ ಗೈಸ್. ಇನ್ನು ಆ ರೌಂಡ್ಗಿರೋ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಅಂತೂ ಮಸ್ತಾಗಿರುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಮಸಪ್ಪು ಸಾರು ರೆಡಿ ಮಾಡಿದ್ದೀನಿ, ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇನ್ನು ಕೆಲಸ ಅಂಗಡಿ ಹತ್ರ ಹೋಗಬೇಕಲ್ವ, ಹಾಗಾಗಿ ಬೆಳಗ್ಗೆನೇ ಒಂದೇ ಸಲ ಅಡುಗೆ ಮಾಡಿ ತೊಗೊಂಡೊಟ್ಟೋಗ್ತೀನಿ ನಾನು. ಮಧ್ಯಾಹ್ನ ಟೈಮ್ ಮನೆಗೆ ಬರೋಕ್ಕಾಗಲ್ಲ, ಟೈಮ್ ಇರಲ್ಲ. ಹಾಗಾಗಿ ಒಂದೇ ಸಲ ಅಡುಗೆ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡಿ ತೊಗೊಂಡೊಟ್ಟೋಗ್ತೀನಿ. ಇನ್ನು ನನಗೆ ಯಾಕೋ ಚಪಾತಿ ತಿನ್ಲಿಕ್ಕೆ ಮನ್ಸು ಬಂದಿಲ್ಲ, ಹಾಗಾಗಿ ಮಸಪ್ಪು ಸಾರು ಅನ್ನ ಒಂದು ಸ್ವಲ್ಪ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ತಿಂದ್ಬಿಟ್ಟು ಹಂಗೆ Flipkartಇಂದ ಪಾರ್ಸಲ್ ಬಂದಿದೆ, ಪಾರ್ಸಲ್ಲು
ನೋಡಿ,
ತೋರಿಸ್ತೀನಿ ಬನ್ನಿ ಗೈಸ್.
ಶಾಪ್ಸಿ Flipkartಅಲ್ಲಿ ಸೀರೆ ಬುಕ್ ಮಾಡಿದ್ದೆ. ಇದು 264 ಏನೋ. ಯಾಕೋ ಇದ್ರ ನೋಡಿದಾಗ ತುಂಬ ಚೆನ್ನಾಗಿ ಇದೆ ಅನಿಸ್ತು, ಅದಕ್ಕೆ ಬುಕ್ ಮಾಡಿದ್ದೆ. But quality wise not, but quality wise okay okay ಅನ್ನಿಸ್ತಾ ಇದೆ. ಅಷ್ಟೇನು ಹೇಳ್ಕೊಳೋಷ್ಟು ಕ್ವಾಲಿಟಿ ಇಲ್ಲ ಅನಿಸುತ್ತೆ. ಬಟ್ ಪರವಾಗಿಲ್ಲ, ವರ್ತ್ ಇದೆ. 250 ರೂಪಾಯಿಗೆ ಪರವಾಗಿಲ್ಲ ಸೀರೆ. ಮತ್ತು ಇದು ಬ್ಲೌಸ್ ಪೀಸ್ ಏನೋ, ಬ್ಲೌಸ್ ಪೀಸ್ ಪರವಾಗಿಲ್ಲ. ಒಂಥರ ಇದು ಸಿಲ್ಕ್ ಥರ ಬರುತ್ತಲ್ವ, ಆ ರೀತಿ ಇದೆ ಬಟ್ಟೆ ಕ್ವಾಲಿಟಿ ನೋಡಿ. ಇದು ಬಂದು ಬ್ಲೌಸ್ ಪೀಸು 1 ಮೀಟರ್ ಅಷ್ಟೇನೋ ಕೊಟ್ಟಿದ್ದಾರೆ. ಇದು ಸೀರೆ. ವಿಡಿಯೋದಲ್ಲಿ ಯಾವ ಥರ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ನನಗೆ, ಬಟ್ ನೋಡಿ.
ಓಕೆ, ಪರವಾಗಿಲ್ಲ, not bad. 250 ರೂಪಾಯಿಗೆ ಪರವಾಗಿಲ್ಲ, ಕೊಡ್ಬೋದು. ಹಾಗೆ ಅನುಷಾಗೆ ಡ್ರೆಸ್ ತರಿಸಿದ್ದೆ. ಬಟ್ ಇದಂತೂ ನಂಗಂತೂ ವೇಸ್ಟ್, ಇದಕ್ಕೆ ಅಷ್ಟೊಂದು ಅಮೌಂಟು ಅಂತ ಬೇಜಾರಾಯಿತು. 815 ರೂಪಾಯಿ ಇದು, 815. ನನಗೇನು ಅಷ್ಟು ಇಷ್ಟ ಆಗಿಲ್ಲ, ಇದು ರಿಟರ್ನ್ಗೆ ಹಾಕಿದ್ದೀನಿ. ಇದು ಬಂದು ಲೆಹೆಂಗಾ, ಇದು ಬಂದು ಪೀಸ್, ಬ್ಲೌಸ್ ಪೀಸು. ಇದು ಬಂದು ದುಪ್ಪಟ್ಟ. ನನಗೇನು ಅಷ್ಟು ಕ್ವಾಲಿಟಿ ಏನು ನಂಗೆ ಚೆಂದ ಅನ್ನಿಸ್ಲಿಲ್ಲ. ಮೇಲೆ ಎಲ್ಲ ಚೆನ್ನಾಗಿದೆ, ಬಟ್ಟು ನನಗೇನು ಒಳಗಡೆ ಬಟ್ಟೆ ಕ್ಲಾತ್ ಏನು ಅಷ್ಟು ಇಷ್ಟ ಆಗಿಲ್ಲ, ಹಾಗಾಗಿ ರಿಟರ್ನ್ ಹಾಕಿದ್ದೀನಿ. ಸ್ಟಿಚಿಂಗು ಏನು ಅಷ್ಟು ನೀಟಾಗಿ ಅನಿಸ್ತಾ ಇಲ್ಲ. ಇನ್ನು ಬ್ಲೌಸು ಇದಕ್ಕೆ 815 ರೂಪಾಯಿ ಕೊಟ್ಟು ಇನ್ನು ಬ್ಲೌಸಿಗೆ ಮತ್ತೆ ಪುನಃ ಹೊಲಿಸ್ಬೇಕು ಅಂದರೆ 500-600 ರೂಪಾಯಿ ಕೇಳ್ತಾರೆ. ಅದಕ್ಕೆ ಬೇಡ ಅಂತ ರಿಟರ್ನ್ಗೆ ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಅದರದ್ದೇ ಬ್ಲೌಸ್ ಲೈನಿಂಗ್ ಕೊಟ್ಟಿದ್ದಾರೆ. ನೆಕ್ಸ್ಟು ಶಿರೀಷ ಡ್ರೆಸ್ಸು. ಬಟ್ಟು ನನಗೆ ಕ್ವಾಲಿಟಿ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಇದು ಬಂದು ದುಪ್ಪಟ್ಟ, ಇದು ಬಂದು ದುಪ್ಪಟ್ಟ ನೋಡಿ, ಕಟ್ ವರ್ಕ್ ಡಿಸೈನಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಗೋಲ್ಡನ್ ಜರಿದಲ್ಲಿ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ, ವೇಲು ತುಂಬಾ ಭಾರಿ ಇಷ್ಟ ಆಯಿತು. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಇದು ಬಂದು 826. ಬಟ್ಟೆ ಇದು ಸ್ಟಿಚೆಡ್, ಸ್ಟಿಚ್ ಮಾಡಿಸ್ಕೊಬೇಕು. ಲೆಹೆಂಗಾ ಲೆಹೆಂಗಾ ಇದು ಓಪನ್ ಈ ಥರ ಕೊಟ್ಟಿದ್ದಾರೆ ಲೆಹೆಂಗಾ. ಇಲ್ಲಿ ನೋಡಿ, ಇಲ್ಲಿ ಬ್ಲೌಸು ಡಿಸೈನ್ ಬ್ಲೌಸು ಓಪನ್ ಮಾಡಿಲ್ಲ ಇನ್ನ, ನಾನು ಕಟ್ ಮಾಡಿಸಿಲ್ಲ. ಟೈಲರ್ ಹತ್ರ ಹಾಗೆ ಸೀದಾ ತೊಗೊಂಡೋಗಿ ಕಟ್ ಮಾಡಿಸೋಣ ಅಂದ್ಬಿಟ್ಟು ಹಾಗೆ ಇದೆ. ಇದು ಬ್ಲೌಸ್ ಡಿಸೈನು, ಫುಲ್ ಸ್ಲೀವ್ಸು. ಇದು ನಿಮಗೆ ಫೋಟೋ ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ನಂಗೆ ಇಷ್ಟ ಆಯಿತು, ನಂಗೆ ಕಲರು ಇಷ್ಟ ಆಯಿತು, ವೈನ್ ಕಲರ್ ಇಷ್ಟ ಆಯಿತು ನನಗೆ. ಇದು ಲೆಹೆಂಗಾ, ಇದು 826, ಪರವಾಗಿಲ್ಲ, ವರ್ತ್ ಆಗಿದೆ. ಕ್ವಾಲಿಟಿ ವೈಸ್ ಅಂದರೂ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಬಂದು ನಮ್ಮ ಮನೆಯವ್ರಿಗೆ ಚಪ್ಪಲಿ ತರಿಸಿದ್ದೀನಿ. ಇದು Flipkart.
ವಾವ್, ನೈಸ್, ಸೂಪರ್ ಆಗಿದೆ. ಕ್ವಾಲಿಟಿ ಸೂಪರ್ ಆಗಿದೆ. ಇದು ನಮ್ಮ ಮನೆಯವರು ಕೆಲಸದ ಮೇಲೆ ಗ್ಲಾಸು ಅವೆಲ್ಲ ಕಟ್ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಈ ಥರ ಓಪನ್ ಆಗಿ ಹೇರು ಹೋಗೋದಕ್ಕೆ ಅಂತ ಶೂ ಥರ ಬುಕ್ ಮಾಡಿದ್ದೀನಿ. ಈ ಗ್ಲಾಸು ಅದು ಇದು ಕಟ್ ಮಾಡ್ತಾ ಇರೋದೇ ಅಪ್ಪಿ ತಪ್ಪಿ ಕಾಲ ಮೇಲೆ ಬಿದ್ದುಬಿಡುತ್ತೆ, ಆಗ ಒಂದೊಂದು ಸಲ ಕಾಲೆಲ್ಲ ಹೇಟಾಗಿರುತ್ತೆ. ಅದಕ್ಕಾಗಿ ಈ ಥರ ಶೂ ತರಿಸ್ದೆ. ನನಗೆ ಅವ್ರಿಗೆ ಇಷ್ಟ ಆಯಿತು. ಬಟ್ ಮುಂಚೆ ಎಲ್ಲ ಹಾಕ್ತಾಯಿದ್ರು, ಇತ್ತೀಚೆಗೆ ಶೂಗಳೆಲ್ಲ ಬಿಟ್ಬಿಟ್ಟಿದ್ದಾರೆ, ಚಪ್ಪಲಿನೇ ಜಾಸ್ತಿ ಯೂಸ್ ಮಾಡ್ತಾರೆ. ಬಟ್ ಇದು ನೋಡೋದಕ್ಕೆ ಸ್ಲಿಪ್ಪರ್ ಥರನೂ ಕಾಣಿಸ್ತಾ ಇದೆ, ಶೂ ಥರನೂ ಕಾಣಿಸ್ತಾ ಇದೆ. ಬಟ್ ಚೆನ್ನಾಗಿದೆ ನನಗೆ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಬಂದು 390 ಚಿಲ್ಲರೆ ಏನೋ ಬಿದ್ದಿದೆ. ಇಲ್ಲೇ ಸೈಡಲ್ಲೇ ರೇಟು ಹಾಕ್ತೀನಿ, ನೋಡ್ಕೊಳ್ಳಿ. ಇದ್ರ ಮೇಲೆ 1000 ಹಾಕಿದೆ, 999 ಹಾಕಿದ್ದಾರೆ, 999. ಬಟ್ ಕ್ವಾಲಿಟಿ ವೈಸು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು, ಕ್ವಾಲಿಟಿನೂ ಚೆನ್ನಾಗಿದೆ. ಕೊಡ್ಬೋದು 300 ಚಿಲ್ಲರೆ, ಪರವಾಗಿಲ್ಲ, ಕ್ವಾಲಿಟಿ ವೈಸು ಚೆನ್ನಾಗಿದೆ ಇದೆಲ್ಲ. ಬಟ್ ಆನ್ಲೈನಲ್ಲಿ ಅವ್ರಿಗೆ ಜಾಸ್ತಿ ನಾನು ಚಪ್ಪಲಿ ತರಿಸಲ್ಲ. ಲೇಡೀಸ್ಗಾದರೆ ಓಕೆ ಅನಿಸುತ್ತೆ, ಜೆಂಟ್ಸ್ಗೆಲ್ಲ ಅನಿಸಲ್ಲ ಅಂದ್ಬಿಟ್ಟು ನಾನು ಯಾವತ್ತೂ ತರಿಸ್ಲಿಲ್ಲ. ಅದೇ ಫಸ್ಟ್ ಟೈಮ್ ತರಿಸಿದ್ದೀನಿ ಅವ್ರಿಗೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಪರವಾಗಿಲ್ಲ. ಇದಕ್ಕೆ 300 ಚಿಲ್ಲರೆ, 300 ಎಷ್ಟ ಇಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ಫ್ಲಫಿಯಾಗಿ ಚೆನ್ನಾಗಿದೆ, ಹಾರ್ಡ್ ಅನಿಸಲ್ಲ, ಪರವಾಗಿಲ್ಲ. ವೇರ್ ಮಾಡಿದಾಗ ಒಂದ್ಸಲ ಫಿಟ್ ಮಾಡಿ ಫೋಟೋ ಯಾವಾಗಾದರೂ ಹಾಕ್ತೀನಿ, ನೋಡ್ಕೊಳ್ಳಿ. ಇವತ್ತಿನ ಕಲೆಕ್ಷನ್ನು ಇಷ್ಟೇ ಗೈತೆ. ಇಷ್ಟು ಬಂದು Flipkart. ನೆಕ್ಸ್ಟು 4 ಐಟಮ್, ಇಷ್ಟು Flipkart ಐಟಮ್ ತುಂಬಾ ಚೆನ್ನಾಗಿದೆ. ಅಂದರೆ ಇದು ಓಕೆ, ಇಷ್ಟ ಆಗಿಲ್ಲ. ಇದು ಇಷ್ಟ ಆಗಿದೆ ಅನ್ನೋದಕ್ಕಿಂತ ನನಗೆ ಈ ಬ್ಲೌಸ್ಗೆ ಒಂದು 600 ರುಪೀಸ್ ಸ್ಟಿಚಿಂಗ್ ಕೊಡಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮತ್ತೆ ರಿಟರ್ನ್ ಆಗ್ತಾ ಇದ್ದೀನಿ. ಪರವಾಗಿಲ್ಲ, ಕ್ವಾಲಿಟಿ ಏನು ಅಷ್ಟೊಂದು ಮೋಸ ಏನಿಲ್ಲ. ಆದರೆ ಸ್ಟಿಚಿಂಗ್ಗೆ ಎಷ್ಟು ವೇಸ್ಟ್ ಆಗುತ್ತೆ ದುಡ್ಡು. ಇದಕ್ಕೆ 800 ಚಿಲ್ಲರೆ ಕೊಟ್ಬಿಟ್ಟು ಮತ್ತೆ ಪುನಃ ಇದಕ್ಕೆ 500 ರೂಪಾಯಿ ಬ್ಲೌಸ್ ಹೊಲಿಯೋದಕ್ಕೆ ಅಂದರೆ ಅಲ್ಲಿಗೆ ಅರೌಂಡ್ 2000 ಚಿಲ್ಲರೆ ಬಂದ್ಬಿಡುತ್ತೆ. ಅದಕ್ಕೆ ನನ್ಗೆ ಬೇಡ. 2000 ರೂಪಾಯಿ, 2000 ಚಿಲ್ಲರೆ ಕೊಟ್ಟರೆ ಬೇರೆ ಕಡೆನೇ 2000 ರೂಪಾಯಿಗೆ ಒಳ್ಳೆ ಡ್ರೆಸ್ಸೇ ಸಿಗುತ್ತೆ. ಹಂಗಾಗಿ ರಿಟರ್ನ್ ಆಗ್ತಾಯಿದ್ದೀನಿ. ಇನ್ನು ಶಿರೀಷ ವೇಸ್ದು ನೋಡಬೇಕು ಅಂದರೆ ಪರವಾಗಿಲ್ಲ, ಬಟ್ ಅವಳಿಗೂ ಬ್ಲೌಸ್ ಹೊಲಿಸ್ಬೇಕು. ಕ್ವಾಲಿಟಿ ನಂಗೆ ಇಷ್ಟ ಆಯಿತು, ಕ್ವಾಲಿಟಿಗೋಸ್ಕರ ಇಟ್ಕೊಂಡಿದ್ದೀನಿ.
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Asha Chandrashekhar ಚಾನೆಲ್ಗೆ ಸಪೋರ್ಟ್ ಕೊಡಿ. Keep support. Thank you for watching.